ಧರ್ಮಸ್ಥಳ ದೂರು ವಿಚಾರ ಈಗ ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆಯುತ್ತಿದೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಿಂದ ಹಿಡಿದು ಪ್ರತಿಪಕ್ಷದ ಪ್ರಮುಖ ನಾಯಕ ರಾಹುಲ್ ಗಾಂಧಿವರೆಗೆ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವರೆಗೂ ಅದು ರಾಷ್ಟ್ರದ ಉನ್ನತ ಅಧಿಕಾರ ಕೇಂದ್ರಗಳನ್ನು ತಲುಪಿದೆ. ಸರಣಿ ಅಪರಾಧಗಳು ಮತ್ತು ಸಾಮೂಹಿಕ ಮರೆಮಾಚುವಿಕೆ ಕುರಿತ ಆರೋಪಗಳು ದೇಶದಾದ್ಯಂತ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಈ ನಡುವೆ ಸಿಪಿಐ ಪಕ್ಷದಿಂದ ರಾಜ್ಯಸಭೆ ಸಂಸದರಾದ ಸಂತೋಷ್ ಕುಮಾರ್ ಪಿ ಅವರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಬರೆದಿರುವ ಪತ್ರ ಈ ಪ್ರಕರಣಕ್ಕೆ ಹೊಸ ಆಯಾಮ ನೀಡಿದೆ. ಸಂತೋಷ್ ಕುಮಾರ್ ಪಿ ಅವರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಜುಲೈ 19ರಂದು ಪತ್ರ ಬರೆದಿದ್ದಾರೆ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಕ್ರಮಗಳ ಕುರಿತ ಆರೋಪಗಳಿಗೆ ಸಂಬಂಧಿಸಿ ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಂದರೆ NIA ತನಿಖೆಗೆ ಅವರು ಪತ್ರದಲ್ಲಿ ಒತ್ತಾಯಿಸಿದ್ದಾರೆ. ಈ ಪತ್ರವು ಹಲವು ಗಂಭೀರ ಆರೋಪಗಳನ್ನು ಒಳಗೊಂಡಿದ್ದು, ಧರ್ಮಸ್ಥಳದಂತಹ ಪವಿತ್ರ ಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಮಾನವೀಯ ಕೃತ್ಯಗಳ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಅವರು ತಮ್ಮ ಪತ್ರದಲ್ಲಿ ಧರ್ಮಸ್ಥಳದ ಆಧ್ಯಾತ್ಮಿಕ ಪರಂಪರೆ ಬಗ್ಗೆ ಉಲ್ಲೇಖಿಸಿದ್ದಾರೆ. ಕೋಟ್ಯಂತರ ಭಕ್ತರ ನಂಬಿಕೆಗೆ ಪಾತ್ರವಾಗಿರುವ ಈ ಪವಿತ್ರ ಸ್ಥಳದಲ್ಲಿ ಇಂತಹ ಘಟನೆಗಳು ನಡೆದಿರೋದು ಅತ್ಯಂತ ದುರದೃಷ್ಟಕರ ಎಂದು ಹೇಳಿದ್ದಾರೆ. ದಶಕಗಳಿಂದ ಪ್ರತ್ಯೇಕ ಘಟನೆಗಳಂತೆ ಕಂಡುಬಂದಿರುವ ಪ್ರಕರಣಗಳು ಈಗ ವ್ಯವಸ್ಥಿತ ಅಪರಾಧಗಳ ಮಾದರಿಯನ್ನು ಸೂಚಿಸುತ್ತಿವೆ ಎಂದು ಅವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಮುಖ್ಯವಾಗಿ ಮಹಿಳೆಯರನ್ನ ಗುರಿಯಾಗಿಸಿಕೊಂಡು ಬಲವಂತದಿಂದ ಮೌನಗೊಳಿಸಿ ಭಯಾನಕ ನಿರ್ಭಯತೆಯಿಂದ ಮರೆಮಾಚಲಾಗಿದೆ ಎನ್ನಲಾದ ಅಪರಾಧಗಳ ಬಗ್ಗೆ ಅವರು ಗಮನ ಸೆಳೆದಿದ್ದಾರೆ. ಸಂತೋಷ್ ಕುಮಾರ್ ಅವರು ತಮ್ಮ ಪತ್ರದಲ್ಲಿ ಹಿಂದಿನ ಹಲವಾರು ಪ್ರಕರಣಗಳನ್ನು ಉಲ್ಲೇಖಿಸಿದ್ದಾರೆ. ಅವುಗಳು ಈ ವ್ಯವಸ್ಥಿತ ಅಪರಾಧಗಳ ಭಾಗವಾಗಿವೆ ಎಂದು ಹೇಳಿದ್ದಾರೆ. 1979ರಲ್ಲಿ ವೇದವಲ್ಲಿ ಪ್ರಕರಣ. ಶಾಲಾ ಶಿಕ್ಷಕಿಯೊಬ್ಬರು ಬಡ್ತಿಯನ್ನ ಕಾನೂನುಬದ್ಧವಾಗಿ ಗೆದ್ದ ನಂತರ ಅವರನ್ನ ಸ್ನಾನಗೃಹದಲ್ಲಿ ಸುಟ್ಟು ಹಾಕಲಾಯಿತು. ಇದಕ್ಕೆ ಪ್ರಭಾವಿ ಶಕ್ತಿಗಳ ವಿರೋಧ ಕಾರಣ ಎಂದು ಆರೋಪಿಸಲಾಗಿದೆ. 1986ರಲ್ಲಿ ಪದ್ಮಲತಾ ಪ್ರಕರಣ. ಸ್ಥಳೀಯ ಕಮ್ಯುನಿಸ್ಟ್ ನಾಯಕರ ಪುತ್ರಿ ವಿದ್ಯಾರ್ಥಿನಿಯಾಗಿದ್ದ ಪದ್ಮಲತಾಳನ್ನ ಅಪಹರಿಸಲಾಯಿತು. ನಂತರ ನೇತ್ರಾವತಿ ನದಿಯಲ್ಲಿ ನಿರ್ವಸ್ತ್ರವಾಗಿ ಆಕೆಯ ಶವ ಪತ್ತೆಯಾಯಿತು. ಇದು ಆಕೆಯ ತಂದೆಯ ರಾಜಕೀಯ ನಿಲುವಿಗೆ ಶಿಕ್ಷೆ ಎಂದು ಹೇಳಲಾಗಿದೆ. 2003ರಲ್ಲಿ ಅನನ್ಯ ಭಟ್ ಪ್ರಕರಣ. ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ಧರ್ಮಸ್ಥಳಕ್ಕೆ ಭೇಟಿ ನೀಡಿದಾಗ ಕಾಣೆಯಾದಳು. ಅವರ ತಾಯಿ ಸಿಬಿಐ ನಿವೃತ್ತ ಉದ್ಯೋಗಿ ಸುಜಾತ ಭಟ್ ಅವರು ತನಿಖೆಗೆ ಪ್ರಯತ್ನಿಸಿದಾಗ ದೈಹಿಕವಾಗಿ ಹಲ್ಲೆಗೊಳಗಾಗಿ ಕೋಮಾಗೆ ಜಾರಿದ್ರು. ಈ ಪ್ರಕರಣದಲ್ಲಿ ಯಾವುದೇ ಎಫ್ಐಆರ್ ದಾಖಲಾಗಿಲ್ಲ. 2012ರಲ್ಲಿ ನಾರಾಯಣ ಮತ್ತು ಯಮುನಾ ಸಹೋದರ ಸಹೋದರಿ ಕೊಲೆ. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಿಂದ ಕೆಲವೇ ಮೀಟರ್ ದೂರದಲ್ಲಿ ಇವರನ್ನ ಮನೆಯಲ್ಲಿಯೇ ಬರ್ಬರವಾಗಿ ಕೊಲ್ಲಲಾಯಿತು. ತಮ್ಮ ಜಮೀನು ಖಾಲಿ ಮಾಡಲು ನಿರಾಕರಿಸಿದ್ದೇ ಇದಕ್ಕೆ ಕಾರಣ ಎಂದು ವರದಿಯಾಗಿತ್ತು. ಅವರ ಮನೆ ತಕ್ಷಣವೇ ನೆಲಸಮಗೊಳಿಸಿ ವಾಣಿಜ್ಯ ಕಟ್ಟಡ ನಿರ್ಮಿಸಲಾಯಿತು. 2012ರಲ್ಲಿ ಸೌಜನ್ಯ ಪ್ರಕರಣ. 2012ರಲ್ಲೇ 17 ವರ್ಷದ ಪಿಯು ವಿದ್ಯಾರ್ಥಿನಿ ಸೌಜನ್ಯ ಅಪಹರಣ, ಅತ್ಯಾಚಾರ ಮತ್ತು ಕೊಲೆಗೀಡಾದಳು. ಮಾನಸಿಕ ಅಸ್ವಸ್ಥ ವ್ಯಕ್ತಿಯೊಬ್ಬನನ್ನ ತಕ್ಷಣವೇ ಬಂಧಿಸಲಾಯಿತು. ಆದರೆ ವರ್ಷಗಳ ನಂತರ ಆತ ಖುಲಾಸೆಗೊಂಡ.
ಈ ಪ್ರಕರಣದ ಸಂದರ್ಭದಲ್ಲಿ ಅನೇಕ ಸಾಕ್ಷಿಗಳು ನಿಗೂಢವಾಗಿ ಸಾವನ್ನಪ್ಪಿದರು. ಈ ಪ್ರತ್ಯೇಕ ಪ್ರಕರಣಗಳು ದೊಡ್ಡದಾದ ಮತ್ತು ಹೆಚ್ಚು ಭಯಾನಕ ಚಿತ್ರದ ಭಾಗವಾಗಿವೆ ಎಂದು ಸಂಸದ ಸಂತೋಷ್ ಕುಮಾರ್ ಹೇಳಿದ್ದಾರೆ. ದಶಕಗಳಿಂದ ಧರ್ಮಸ್ಥಳದ ಸುತ್ತಲಿನ ಕಾಡುಗಳಲ್ಲಿ ಪುದುವೆಟ್ಟು, ಕಲ್ಲೇರಿ, ಬೋಳಿಯಾರ್ ಮತ್ತು ಅಣ್ಣಪ್ಪ ಮತ್ತು ಗೊಮ್ಮಟ ಬೆಟ್ಟಗಳ ಹಿಂದಿನ ಬೆಟ್ಟಗಳ ಬುಡದಲ್ಲಿ ಶವಗಳು ಪತ್ತೆಯಾಗಿರುವ ಬಗ್ಗೆ ಸ್ಥಳೀಯರು ಪಿಸುಗುಟ್ಟುತ್ತಿದ್ದಾರೆ. ಇವುಗಳಲ್ಲಿ ಹಲವು ಮಹಿಳೆಯರ ಶವಗಳಾಗಿದ್ದು, ಕೆಲವು ನಿರ್ವಸ್ತ್ರವಾಗಿ, ಕೆಲವು ಸುಟ್ಟು, ಕೆಲವು ಆಸಿಡ್ ದಾಳಿಯ ಗುರುತುಗಳೊಂದಿಗೆ ಕಂಡುಬಂದಿವೆ. ಅವುಗಳಲ್ಲಿ ಹೆಚ್ಚಿನವು ಗುರುತು ಪತ್ತೆಯಾಗದ ಮತ್ತು ಯಾವುದೇ ವಾರಸುದಾರರಿಲ್ಲದ ಶವಗಳಾಗಿವೆ. RTI ದಾಖಲೆಗಳು ಮತ್ತು ರಹಸ್ಯ ಮಾಹಿತಿ ನೀಡುವವರ ಹೇಳಿಕೆಗಳ ಪ್ರಕಾರ ಈ ಸಣ್ಣ ಪಟ್ಟಣದಲ್ಲಿ ಸ್ಥಳೀಯ ಪೊಲೀಸರು ದಾಖಲಿಸಿರುವ ಅಸ್ವಾಭಾವಿಕ ಸಾವಿನ ವರದಿಗಳ ಸಂಖ್ಯೆ ಆತಂಕಕಾರಿಯಾಗಿದೆ. ಇದನ್ನ ಕೇವಲ ಸಂಖ್ಯಾಶಾಸ್ತ್ರೀಯ ವ್ಯತ್ಯಾಸ ಎಂದು ತಳ್ಳಿಹಾಕಲು ಸಾಧ್ಯವಿಲ್ಲ ಎಂದು ಸಂತೋಷ್ ಕುಮಾರ್ ಉಲ್ಲೇಖಿಸಿದ್ದಾರೆ. 2025ರ ಜುಲೈ 3ರಂದು ದೇವಾಲಯದ ಮಾಜಿ ನೈರ್ಮಲ್ಯ ಕಾರ್ಯಕರ್ತನೊಬ್ಬ ಮಾಡಿರುವ ತಪ್ಪೊಪ್ಪಿಗೆ ಅತ್ಯಂತ ಆಘಾತಕಾರಿ ಸಂಗತಿ ಎಂದು ಸಂಸದ ಸಂತೋಷ್ ಕುಮಾರ್ ಪತ್ರದಲ್ಲಿ ಹೇಳಿದ್ದಾರೆ. ಪ್ರಸ್ತುತ ಸಾಕ್ಷಿ ರಕ್ಷಣೆಯಡಿಯಲ್ಲಿರುವ ಈ ವ್ಯಕ್ತಿ 1995 ಮತ್ತು 2014ರ ನಡುವೆ 500ಕ್ಕೂ ಹೆಚ್ಚು ಶವಗಳನ್ನು ಹೂಳಲು ಒತ್ತಾಯಿಸಲಾಯಿತು ಎಂದು ಆರೋಪಿಸಿದ್ದಾನೆ. ಅವುಗಳಲ್ಲಿ ಅನೇಕ ಮಹಿಳೆಯರು ಮತ್ತು ಅಪ್ರಾಪ್ತ ಬಾಲಕಿಯರನ್ನ ಲೈಂಗಿಕವಾಗಿ ದೌರ್ಜನ್ಯಕ್ಕೊಳಗಾಗಿಸಿ ನಂತರ ವಿಲೇವಾರಿ ಮಾಡಲು ಒತ್ತಾಯಿಸಲಾಯಿತು ಎಂದು ಆರೋಪಿಸಿದ್ದಾನೆ. ಆತ ಸಾಮೂಹಿಕ ಸಮಾಧಿಗಳು, ಆಸಿಡ್ ವಿರೂಪಗೊಳಿಸುವಿಕೆ ಮತ್ತು ಗುರಿಯಾಗಿಸಿದ ಕೊಲೆಗಳನ್ನು ವಿವರಿಸಿದ್ದಾನೆ ಮತ್ತು ಹೂಳಲಾದ ಸ್ಥಳಗಳಿಗೆ ತನಿಖಾಧಿಕಾರಿಗಳನ್ನು ಕರೆದೊಯ್ಯಲು ಸಿದ್ಧನಿರುವುದಾಗಿ ಹೇಳಿದ್ದಾನೆ. ಆತನ ತಪ್ಪೊಪ್ಪಿಗೆ ವಿವರವಾಗಿದ್ದು ನಿರ್ದಿಷ್ಟವಾಗಿವೆ ಮತ್ತು ಭೌತಿಕ ಪುರಾವೆಗಳಿಂದ ಬೆಂಬಲಿತವಾಗಿದೆ ಎಂದು ಸಂತೋಷ್ ಕುಮಾರ್ ತಮ್ಮ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಈ ಘಟನೆಗಳು ಕೇವಲ ಪ್ರತ್ಯೇಕ ಘಟನೆಗಳಲ್ಲ. ಇವೆಲ್ಲವನ್ನು ಒಟ್ಟಾಗಿ ನೋಡಿದಾಗ ಒಂದು ಸಂಘಟಿತ ಅಪರಾಧ ಜಾಲದ ಲಕ್ಷಣಗಳು ಗೋಚರಿಸುತ್ತವೆ. ಇದು ಆಡಳಿತಾತ್ಮಕ ಮೌನದ ಅಡಿಯಲ್ಲಿ ಬೆಳೆಯುತ್ತಿವೆ ಎಂದು ಸಂತೋಷ್ ಕುಮಾರ್ ವಾದಿಸಿದ್ದಾರೆ. ನ್ಯಾಯಕ್ಕಾಗಿ ಯಾವುದೇ ಪ್ರಯತ್ನ ಮಾಡಿದ್ರೂ ಅದನ್ನ ಬೆದರಿಕೆ ಮತ್ತು ದಮನದಿಂದ ನಿಲ್ಲಿಸುವ ಮಾದರಿ ಅಷ್ಟೇ ತೊಂದರೆದಾಯಕವಾಗಿದೆ. ಕಾರ್ಯಕರ್ತರು, RTI ಅರ್ಜಿ ಸಲ್ಲಿಸುವವರು, ಪತ್ರಕರ್ತರು ಮತ್ತು ದುಃಖಿತ ಕುಟುಂಬಗಳು ಬೆದರಿಕೆಗಳು, ಸುಳ್ಳು ಪ್ರಕರಣಗಳು, ಆನ್ಲೈನ್ ನಿಂದನೆ ಮತ್ತು ಕೆಲವು ಸಂದರ್ಭಗಳಲ್ಲಿ ದೈಹಿಕ ಹಲ್ಲೆಯನ್ನ ಎದುರಿಸಿದ್ದಾರೆ ಎಂದು ಸಂತೋಷ್ ಕುಮಾರ್ ಪತ್ರದಲ್ಲಿ ಹೇಳಿದ್ದಾರೆ. ಸಾಮೂಹಿಕ ಪ್ರತಿಭಟನೆಗಳು ಮತ್ತು ವರ್ಷಗಳ ಮನವಿಯ ಹೊರತಾಗಿಯೂ ರಾಜ್ಯ ಸರ್ಕಾರ ವಿಶ್ವಾಸಾರ್ಹ ವಿಶೇಷ ತನಿಖಾ ತಂಡವನ್ನು ರಚಿಸಲು ವಿಫಲವಾಗಿದೆ. ಖುಲಾಸೆ ಪರಿಶೀಲನಾ ಸಮಿತಿ ಎಂದಿಗೂ ಅರ್ಥಪೂರ್ಣವಾಗಿ ಕಾರ್ಯರೂಪಕ್ಕೆ ಬಂದಿಲ್ಲ. ತಮ್ಮ ನಿಷ್ಕ್ರಿಯತೆ ಮತ್ತು ಕೆಲವೊಮ್ಮೆ ಆರೋಪಿತ ಸಹಭಾಗಿತ್ವದಿಂದ ಸಿಕ್ಕಿಬಿದ್ದಿರುವ ಸ್ಥಳೀಯ ಪೊಲೀಸರಿಂದ ನ್ಯಾಯಯುತ ಮತ್ತು ಪಾರದರ್ಶಕ ಪ್ರಕ್ರಿಯೆಯನ್ನ ಖಚಿತಪಡಿಸಿಕೊಳ್ಳಲು ಸಾಧ್ಯವಿಲ್ಲ. ಇದೇ ಕಾರಣಕ್ಕಾಗಿ ಗೃಹ ಸಚಿವಾಲಯವು ಸಂಪೂರ್ಣ ತನಿಖೆಯನ್ನ ತಕ್ಷಣವೇ NIAಗೆ ಹಸ್ತಾಂತರಿಸಬೇಕು ಎಂದು ಸಂತೋಷ್ ಕುಮಾರ್ ಒತ್ತಾಯಿಸಿದ್ದಾರೆ. ಪೂರ್ಣ ಅಧಿಕಾರ ಮತ್ತು ಸ್ಪಷ್ಟ ಆದೇಶ ಹೊಂದಿರುವ ಏಜೆನ್ಸಿ ಮಾತ್ರ ಈ ಆರೋಪಿತ ಅಪರಾಧ ಜಾಲದ ವ್ಯಾಪ್ತಿಯನ್ನ ಬಯಲಿಗೆಳೆಯಲು ತಪ್ಪಿತಸ್ಥರನ್ನ ಗುರುತಿಸಲು ಮತ್ತು ನ್ಯಾಯ ವ್ಯವಸ್ಥೆಯ ಮೇಲಿನ ನಂಬಿಕೆಯನ್ನ ಮರುಸ್ಥಾಪಿಸಲು ಸಾಧ್ಯ ಎಂದು ಅವರು ಪತ್ರದಲ್ಲಿ ಬರೆದಿದ್ದಾರೆ. ಪತ್ರದ ಕೊನೆಯಲ್ಲಿ ಧರ್ಮಸ್ಥಳದ ಆಧ್ಯಾತ್ಮಿಕತೆಯ ಪಾವಿತ್ರ್ಯತೆಯನ್ನ ರಕ್ಷಿಸಬೇಕು ಎಂದು ಸಂತೋಷ್ ಕುಮಾರ್ ಒತ್ತಿ ಹೇಳಿದ್ದಾರೆ. ಈ ಪಾವಿತ್ರ್ಯತೆಯನ್ನ ಕೇವಲ ಆಚರಣೆ ಅಥವಾ ನೋಟದಲ್ಲಿ ಮಾತ್ರವಲ್ಲದೆ ಸತ್ಯ, ನ್ಯಾಯ ಮತ್ತು ಪಾರದರ್ಶಕತೆಯಲ್ಲಿಯೂ ಸಹ ರಕ್ಷಿಸಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ. ಭಾರತದಾದ್ಯಂತ ಭಕ್ತರಿಂದ ಪೂಜಿಸಲ್ಪಟ್ಟ ಪವಿತ್ರ ಪಟ್ಟಣ ಭಯ, ಅನುಮಾನ ಮತ್ತು ಹೂತು ಹಾಕಿದ ಸತ್ಯಗಳಿಂದ ಆವೃತವಾಗಿರಬಾರದು. ಜನರ ಪ್ರತಿನಿಧಿಗಳಾಗಿ ನಾವು ಸಂತ್ರಸ್ತರಿಗೆ, ರಾಷ್ಟ್ರಕ್ಕೆ ಮತ್ತು ಧರ್ಮಸ್ಥಳದ ಪರಂಪರೆಗೆ ಭಯ ಅಥವಾ ಪಕ್ಷಪಾತವಿಲ್ಲದೆ ಸತ್ಯವನ್ನ ಬಯಲಿಗೆಳೆಯುವುದನ್ನ ಖಚಿತಪಡಿಸಿಕೊಳ್ಳಬೇಕು. ಅದೊಂದೇ ನ್ಯಾಯ ಗೆಲ್ಲಲು ಮತ್ತು ಪಟ್ಟಣದ ದೈವಿಕ ಸ್ಫೂರ್ತಿಯನ್ನ ಕಾಪಾಡಲು ಇರುವ ಏಕೈಕ ಮಾರ್ಗ ಎಂದು ಅವರು ಹೇಳಿದ್ದಾರೆ. ಈ ವಿಷಯವನ್ನ ತಕ್ಷಣ ಗಂಭೀರವಾಗಿ ಪರಿಗಣಿಸುವಂತೆ ಸಂತೋಷ್ ಕುಮಾರ್ ಗೃಹ ಸಚಿವರಿಗೆ ವಿನಂತಿಸಿದ್ದಾರೆ. ಈ ಪತ್ರ ಧರ್ಮಸ್ಥಳ ಪ್ರಕರಣಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ ಇನ್ನಷ್ಟು ಮಹತ್ವ ತಂದುಕೊಟ್ಟಿದೆ. ಕೇಂದ್ರ ಸರ್ಕಾರದ ಮುಂದಿನ ನಡೆ ಕುತೂಹಲ ಮೂಡಿಸಿದೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.